ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಕಾಟಗಲ್ ನಲ್ಲಿ ಅದ್ದೂರಿಯಾಗಿ ಜರುಗಿದ ಕಾರ ಹುಣ್ಣಿಮೆ, ರೈತನ ಹೆಮ್ಮೆ. ಮಸ್ಕಿ ಭಾರತ ಹಲವು ಸಂಪ್ರದಾಯ ಸಂಸ್ಕಾರಗಳ ಸಾಗರ, ಹಬ್ಬಗಳ ಆಗರ ಎನ್ನುವಂತೆ ವಿಶೇಷವಾಗಿ ಉತ್ತರ ಕರ್ನಾಟಕದವ್ರಿಗೆ ಹಬ್ಬಗಳ ಸರಣಿ ಆರಂಭವಾಗುವುದೇ ಕಾರ ಹುಣ್ಣಿಮೆಯ ಸಂಭ್ರಮದೊಂದಿಗೆ. ಈ ಹಬ್ಬದ ಆಕರ್ಷಣೀಯ ಕೇಂದ್ರ ರೈತನ ಸಂಗಾತಿ ಎತ್ತು. ಮಳೆ ಪ್ರಾರಂಭವಾಗುವ ಹೊತ್ತಿಗೆ ಎತ್ತುಗಳನ್ನು ಪೂಜಿಸಿ ಉಳುಮೆಗೆ ಸಜ್ಜಾಗುವಂತೆ ಪ್ರೇರೇಪಿಸುವ ಹಬ್ಬವೇ ಕಾರ ಹುಣ್ಣಿಮೆ. ಅದರಂತೆ ಮಸ್ಕಿ ತಾಲೂಕಿನ ಕಾಟಗಲ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ ಹುಣ್ಣಿಮೆ ರೈತನ ಹೆಮ್ಮೆ ಹಬ್ಬ ಬಲು ಜೋರು ಸಂಭ್ರಮ ಸಡಗರದೊಂದಿಗೆ ಮನೆ ಮಾತು ಮಾಡಿದೆ. ಅನ್ನ ಕೊಡುವ ಎತ್ತುಗಳಿಗೆ ಬಣ್ಣ ಅಲಂಕಾರ ಮಾಡುವುದರ ಮೂಲಕ ಕಾರ ಹುಣ್ಣಿಮೆಯನ್ನ ಸಂತೋಷದಿಂದ ಆಚರಿಸಲಾಯಿತು ಎಂದು ಗ್ರಾಮಸ್ಥರಾದ ಹನುಮಂತಪ್ಪ ದುರ್ಗನಗೌಡ, ಪೊಲೀಸ್ ಪಾಟೀಲ್ ಬಸವರಾಜ್ ಡಿ ಎಂ ಲಿಂಗರಾಜ್ ನಾಯಕ ತಿಳಿಸಿದರು. ಮಣ್ಣಿನ ಮಕ್ಕಳ ಹೆಮ್ಮೆಯ ಹಬ್ಬ ಕಾರ ಹುಣ್ಣಿಮೆ ಎಂದು ಎತ್ತುಗಳನ್ನು ಸಿಂಗರಿಸಿ ಮೆರವಣಿಗೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಹೊಸ ಬಟ್ಟೆ ತೊಟ್ಟು ಸಂಭ್ರಮಿಸಿ ಮಳೆರಾಯ ಇಳಿಗೆ ಇಳಿಯುತ್ತಿದ್ದಂತೆ ಮತ್ತೆ ಕೆಲಸಕ್ಕೆ ಸಜ್ಜಾಗುವ ಪ್ರೇರಣೆ ನೀಡುತ್ತದೆ. ಎಲ್ಲೆಡೆ ಮಳೆಗಾಲ ಆರಂಭವಾಗುವ ಮುಂಗಾರು ಜೋರು ಹಿಡಿಯುತ್ತಿದ್ದಂತೆ ಕೆಲಸ ಕಾರ್ಯಗಳಿಗೆ ಭರದಿಂದ ಸಜ್ಜಾಗುವವು. ಹಬ್ಬಗಳು ಮನರಂಜನೆಯಷ್ಟೇ ಅಲ್ಲ, ದೈವಿ ಪೂಜೆಯೊಂದಿಗೆ ಸಾಮಾಜಿಕ ಜವಾಬ್ದಾರಿಯನ್ನ ನೆನಪಿಸಿಕೊಡುತ್ತದೆ. ನಮ್ಮೊಂದಿಗೆ ಕೆಲಸ ಮಾಡುವ ಮೂಕ ಪ್ರಾಣಿಗಳು ಹಾಗೂ ಅವುಗಳ ಆರೈಕೆ ನಮ್ಮ ಜವಾಬ್ದಾರಿ ಎನ್ನುವುದು ಈ ಹಬ್ಬದ ಮೂಲ ಉದ್ದೇಶ.
ಇನ್ನೊಂದ್ ಸ್ವಲ್ಪ ಹಿಂದೆ ತಿರ್ಗ.
ಏ ನಾವ್ ಅಲ್ಲಿ ಒಂದ್ ಸ್ವಲ್ಪ ಮನುಷ್ಯ.
ಇಲ್ಲಿ ಎದಾಗ ಹಗ್ಗ ಆ ಕಡೆ ಬರ್ಬೇಕು ನೋಡ, ಈ ಕಡೆ ಒಳಗ ನೋಡಿ ಎತ್ತ ಬಸ್ರು ಹಾಕಂತಾವ ಮನೆ ಕಡೆಗೆ. ಏ ಹಗ್ಗ ಆ ಕಡೆ ಮೀಟ್ ಅಂತ ಹೇಳವ್ನ ಹಗ್ಗ.
ಏ ಸರ್.
ತಗ ಒಂದ್ ವಾರಕ್ಕೆ ಎರಡು ವಾರಕ್ಕೆ ಹೊರ್ಕೊಂಬಿಟ್ಟು ಏನ್ ಮಾಡ್ತಿ?
ಇದು
ಕಾಟಗಲ್ ಗ್ರಾಮದಲ್ಲಿ ಪ್ರತಿ ವರ್ಷ ಕೂಡ ಈ ವರ್ಷದಂತೆ ಕಾರ ಹುಣ್ಣಿಮೆ ಆಚರಿಸಲಾಯಿತು. ಮತ್ತು ಊರಿನ ಗುರು ಹಿರಿಯರು ಮತ್ತು ಎಲ್ಲ ಯುವಕರು ಸೇರಿ ನಮ್ಮೂರಲ್ಲಿ ಕಾಟಗಲ್ ಗ್ರಾಮದಲ್ಲಿ ಅದ್ದೂರಿಯಾಗಿ ರೈತ ವರ್ಷಕ್ಕೊಮ್ಮೆ ರೈತ ಬಾಂಧವರೆಲ್ಲ ಸೇರಿ ವರ್ಷಕ್ಕೊಮ್ಮೆ ಅನ್ನ ಕೊಡ್ತಾನೆ ಬಸವಣ್ಣ. ಹಾಗಾಗಿ ರೈತರ ಹಬ್ಬವನ್ನು ಆಚರಿಸಲಾಯಿತು. ಪ್ರತಿಯೊಬ್ಬರು ಮನೆಯಲ್ಲಿ ಹೋಳಿಗೆ ತುಪ್ಪವನ್ನು ತಂದು ಸಿಹಿ ಹಂಚಿಕೊಂಡು, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಸೇರಿ ಸಿಹಿ ಹಂಚಿಕೊಂಡು ಮಾಡಲಾಯಿತು ಕಾಟಗಲ್ ಗ್ರಾಮದಲ್ಲಿ. ಕಾಟಗಲ್ ಗ್ರಾಮದ ಯುವಕರು ಮತ್ತು ಎಲ್ಲ ಗಣ್ಯಮಾನ್ಯರು.
ಆ ಕ್ಯಾಸ್ಟ್, ಈ ಕ್ಯಾಸ್ಟ್, ಎಲ್ಲ ಕ್ಯಾಸ್ಟ್ ಒಂದೇ ಸಮಾನ.
ಎಲ್ಲ ಎಲ್ಲ ಸಹ ಒಂದೇ ಸಮಾನ.